ಮೇನ್ ಸ್ಟ್ರೀಮ್ ಮೀಡಿಯಾ ಕಡೆ ನಿಜವಾದ ಬುರುಡೆ ಗ್ಯಾಂಗ್ ಯಾವುದು? ಸತ್ಯ ಹೇಳಿ, ನಿಜವಾದ ಬುರುಡೆ ಗ್ಯಾಂಗ್ ನೀವೇ ಅಲ್ವಾ? ಷಡ್ಯಂತ್ರ ಷಡ್ಯಂತ್ರ ಅಂತ ಹೇಳ್ತಾ ಇರೋ ನೀವು ನಿಜಕ್ಕೂ ಕೂಡ ಷಡ್ಯಂತ್ರವನ್ನ ರೂಪಿಸ್ತಾ ಇರೋರು ಯಾರು? ನಮಸ್ಕಾರ. ಧರ್ಮಸ್ಥಳ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಹಲವಾರು ಮೃತದೇಹಗಳನ್ನ ಅಕ್ರಮವಾಗಿ ಹೂಳಲಾಗಿದೆ ಅಂತ ಸಾಕ್ಷಿ ದೂರುದಾರನೊಬ್ಬ ತನ್ನ ಹೇಳಿಕೆಯನ್ನ ವಕೀಲರ ಮೂಲಕ 2025ರ ಜೂನ್ 22ರಂದು ಮಾಧ್ಯಮಗಳಲ್ಲಿ ಬಿಡುಗಡೆ ಮಾಡಿದ್ದ. ಆ ಬಳಿಕ ಧರ್ಮಸ್ಥಳ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ಆಗಿ ಎಸ್ಐಟಿ ತನಿಖೆ ಕೂಡ ನಡೀತಾ ಇದೆ. ಈವರೆಗೆ 16 ಪಾಯಿಂಟ್ಗಳಲ್ಲಿ ಉತ್ಖನನ ಕೂಡ ನಡೆದಿದೆ. 16 ಪಾಯಿಂಟ್ಗಳ ಪೈಕಿ 2 ಪಾಯಿಂಟ್ಗಳಲ್ಲಿ ಅಸ್ಥಿಪಂಜರ ಮತ್ತು ಕೆಲವು ಮೂಳೆಗಳು ಸಿಕ್ಕಿದಾವೆ. ಇನ್ನು ಎಸ್ಐಟಿ ಗುಂಡಿ ಅಗೆಯೋದನ್ನ ನಿಲ್ಲಿಸಿದ ಕೂಡಲೇ ಮಾಧ್ಯಮಗಳು ದೂರುದಾರನ ವಿರುದ್ಧ ಮತ್ತು ಸೌಜನ್ಯಪರ ಹೋರಾಟಗಾರರ ವಿರುದ್ಧನೇ ಷಡ್ಯಂತ್ರವನ್ನ ರೂಪಿಸಿದ್ದಾರೆ ಅಂತ ಆರೋಪ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ವು. ಇನ್ನು ಮೊದಲ ಬಾರಿಗೆ ಇಂಡಿಯಾ ಟುಡೇ ಟಿವಿ ಮಾಧ್ಯಮಕ್ಕೆ ಚಿನ್ನಯ್ಯ ಸಂದರ್ಶನವನ್ನ ನೀಡಿದ್ದ. ನಡೆದ ವಿಚಾರದ ಬಗ್ಗೆ ವಿವರವಾಗಿ ತಿಳಿಸಿದ್ದ. ಎಸ್ಐಟಿ ಉತ್ಖನನ ಮಾಡೋದನ್ನ ನಿಲ್ಲಿಸಿದಾಗ ಈ ಮಾಧ್ಯಮಗಳು ಎಲ್ಲಿಲ್ಲದ ಅಬ್ಬರದಂತೆ ಷಡ್ಯಂತ್ರ, ಬುರುಡೆ ಅನ್ನೋ ಪದಗಳನ್ನ ಇಟ್ಕೊಂಡು ಸುದ್ದಿ ಪ್ರಚಾರ ಮಾಡಿದ್ವು. ಬುರುಡೆ ಗ್ಯಾಂಗ್ ಅನ್ನೋ ಹಣೆಪಟ್ಟಿಯನ್ನ ಕಟ್ಟೋದಕ್ಕೆ ಮುಂದಾಗಿದ್ರು. ಅಷ್ಟೇ ಅಲ್ಲ, ದೂರುದಾರ ಚಿನ್ನಯ್ಯ ತಾನು ನ್ಯಾಯಾಲಯಕ್ಕೆ ಬಂದಾಗ ತಂದಿದ್ದ ಬುರುಡೆಯ ಬಗ್ಗೆ ಹೇಳೋದಕ್ಕೂ ಕೂಡ ಶುರು ಮಾಡಿದ್ರು. ಸಹಜವಾಗಿಯೇ ಬುರುಡೆ ತಂದ ವ್ಯಕ್ತಿಯ ಬಗ್ಗೆ, ಬುರುಡೆಯ ಬಗ್ಗೆ ಎಸ್ಐಟಿ ತನಿಖೆಯನ್ನ ಮಾಡೋದಕ್ಕೆ ಪ್ರಾರಂಭ ಮಾಡ್ತು. ಆದ್ರೆ ಒಂದು ಮಾಧ್ಯಮಗಳಾಗಿ ನೀವೇನ್ ಮಾಡಿದ್ರಿ? ಎಸ್ಐಟಿ ತನಿಖೆ ಮಾಡುವಾಗ ನೀವುಗಳು ಬುರುಡೆ ಎಲ್ಲಿಂದ ಬಂತು ಅಂತ ದಿನಕ್ಕೊಂದು ಕಥೆಯನ್ನ ಕಟ್ಟಿ ಸುದ್ದಿ ಪ್ರಸಾರ ಮಾಡೋದಕ್ಕೆ ಶುರು ಮಾಡಿದ್ರಿ. ಒಂದು ದಿನ ತಮಿಳುನಾಡಿನಿಂದ ಬುರುಡೆಯನ್ನ ತರಲಾಗಿದೆ ಅಂತ ಹೇಳಿದ್ರೆ, ಮತ್ತೊಂದಿನ ಕೇರಳದಿಂದ ಈ ಬುರುಡೆಯನ್ನ ತರಲಾಗಿದೆ ಅಂತ ಹೇಳಿದ್ರಿ. ಹಾಗೇನೆ ಲ್ಯಾಬ್ನಿಂದ ಈ ಬುರುಡೆಯನ್ನ ತರಲಾಗಿದೆ ಅಂತಾನೂ ಕೂಡ ಹೇಳಿದ್ರಿ. ಅಷ್ಟೇ ಯಾಕೆ, ದೂರುದಾರ ಚಿನ್ನಯ್ಯನೇ ಅಲ್ಲ, ಈ ಬುರುಡೆಯನ್ನ ಗಿರೀಶ್ ಮಟ್ಟಣ್ಣನವರು ತಂದು ಕೊಟ್ರಂತೆ, ಹಂಗಂತೆ ಹಿಂಗಂತೆ ಅಂತ ದಿನ ನಿಮ್ಮ ನಿಮ್ಮ ಚಾನೆಲ್ನಲ್ಲಿ ಕೂತ್ಕೊಂಡು ಬುರುಡೆಯನ್ನ ಬಿಡೋಕ್ ಸ್ಟಾರ್ಟ್ ಮಾಡಿದ್ರಿ. ಲ್ಯಾಬ್ನಿಂದ, ತಮಿಳುನಾಡಿನಿಂದ, ಕೇರಳದಿಂದ ಬುರುಡೆಯನ್ನ ತಂದು ಬುರುಡೆ ಬಿಡ್ತಾ ಇದ್ದಾರೆ, ಇವರು ಒಂದು ಕಥೆಯನ್ನ ಹುಟ್ಟಿಸಿ ಬುರುಡೆಯನ್ನ ಬಿಡ್ತಾ ಇದ್ದಾರೆ ಅಂತ ಹೇಳಿ ಕೊನೆಗೆ ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ ರೂಪಿಸ್ತಾ ಇದ್ದಾರೆ ಅಂತ ಬುರುಡೆ ಬಿಟ್ರಿ. ಅಷ್ಟೇ ಅಲ್ಲ, ಬುರುಡೆ ಗ್ಯಾಂಗ್ ಅಂತ ಹೆಸರನ್ನು ಸಹಿತ ಕಟ್ಬಿಟ್ರಿ. ನಿಮ್ಮ ಈ ಬುರುಡೆಗಳಿಗೆ ಗಿರೀಶ್ ಮಟ್ಟಣ್ಣನವರು 2-3 ಬಾರಿ live ಬಂದು ಈ ಬಗ್ಗೆ ಹೇಳಿಕೆ ನೀಡಿದ್ದಾರೆ. ಲ್ಯಾಬ್ನಲ್ಲಿ ಸಿಕ್ಕಿದ್ದು ತಂದು ಕೊಡೋಕೆ ಅವನು ದಡ್ಡಾನ, ಲ್ಯಾಬ್ನಲ್ಲಿರೋದನ್ನ ತಂದು ಕೊಟ್ರೆ ಅದು ತನಿಖೆ ಆಗುತ್ತಾ, ಅವನಿಗೆ ಶಿಕ್ಷೆ ಆಗುತ್ತೆ ಅನ್ನೋ ಅರಿವು ಅವನಿಗಿರೋದಿಲ್ವಾ? ಈ ಸಾಮಾನ್ಯ ಜ್ಞಾನನೂ ಕೂಡ ಈ ಮೇನ್ ಸ್ಟ್ರೀಮ್ ಮೀಡಿಯಾಗಳಿಗೆ ಇಲ್ಲದೆ ಇರೋದು ನಿಜಕ್ಕೂ ಕೂಡ ದುರಂತ ಅಲ್ವಾ? ಗಿರೀಶ್ ಮಟ್ಟಣ್ಣನವರು ಈ ಬಗ್ಗೆ ಇಷ್ಟು ಹೇಳಿದ್ರು ಕೂಡ ಮೇನ್ ಸ್ಟ್ರೀಮ್ ಮೀಡಿಯಾಗಳೇ ಇದನ್ನ ಕಂಟಿನ್ಯೂ ಮಾಡಿದ್ರಿ. ನೀವು ಬುರುಡೆ ಅಂತ ಹೇಳ್ತಾ ಇದ್ದ ವಿಚಾರ ಕೊನೆಗೂ ಸತ್ಯ ಬಯಲಾಗಿದೆ. ಧರ್ಮಸ್ಥಳದಲ್ಲಿ ಹಲವಾರು ಮೃತದೇಹಗಳನ್ನ ಹೂತು ಹಾಕಿರೋದಾಗಿ ಹೇಳಿ ಬಂದ ಸಾಕ್ಷಿ ದೂರುದಾರ ಚಿನ್ನಯ್ಯ ತಾನು ನ್ಯಾಯಾಲಯಕ್ಕೆ ಬಂದಾಗ ತಂದಿದ್ದ ಬುರುಡೆಯ ರಹಸ್ಯ ಕೊನೆಗೂ ಕೂಡ ಬಹಿರಂಗಗೊಂಡಿದೆ. ಹೌದು, ಚಿನ್ನಯ್ಯ ಬುರುಡೆಯನ್ನ ನೇತ್ರಾವತಿ ಸ್ನಾನಘಟ್ಟದ ಸಮೀಪ ಬಂಗ್ಲೆಗುಡ್ಡ ಅರಣ್ಯದಿಂದಾನೇ ತಂದಿರೋದು ಅನ್ನೋದು SIT ತನಿಖೆಯಲ್ಲಿ ಬಹಿರಂಗ ಆಗಿದೆ. ಸೌಜನ್ಯ ಮಾವ ವಿಠಲ್ ಗೌಡ ಹಾಗೇನೆ ಹೋರಾಟಗಾರ ಜಯಂತ್ ಟಿ ಅವರೊಂದಿಗೆ ಶನಿವಾರ ಸಂಜೆ ಸ್ಥಳಕ್ಕೆ ತೆರಳಿದ SIT ತಂಡ ಸ್ಥಳ ಮಹಜರನ್ನ ನಡೆಸಿ ಮಹತ್ವದ ಸಾಕ್ಷಿಯನ್ನ ಕಲೆ ಹಾಕಿದೆ. ಮೇನ್ ಸ್ಟ್ರೀಮ್ ಮೀಡಿಯಾಗಳೇ ಸತ್ಯದ ವಿಷಯ ಏನು ಅಂತ ಗೊತ್ತಾ? ಬಂಗ್ಲೆಗುಡ್ಡ ಪ್ರದೇಶದಲ್ಲಿ ಆ ರೀತಿ ಅನಧಿಕೃತವಾಗಿ ಬಿದ್ದಿದ್ದ ಅಥವಾ ಎಸೆಯಲ್ಪಟ್ಟಿದ್ದ ಶವಗಳಿಗೆ ಸಂಬಂಧಪಟ್ಟಿದ್ದ ಬುರುಡೆನೇ ಅನ್ನೋದು ಗೊತ್ತಾಗಿದೆ. ಇಲ್ಲಿವರೆಗೂ ನೀವುಗಳು ಈ ಬುರುಡೆ ಬಗ್ಗೆ ಬಂಡಲ್ ಬಿಟ್ಟಿದ್ದೀರಿ. ಚಿನ್ನಯ್ಯ ತೋರಿಸಿದ ಬಂಗ್ಲೆಗುಡ್ಡದ ಜಾಗದಿಂದ ವಿಠಲ್ ಗೌಡ ತಲೆ ಬುರುಡೆಯನ್ನ ತಂದುಕೊಟ್ಟಿದ್ದ ಅನ್ನೋದು ಕೂಡ ಗೊತ್ತಾಯ್ತು. ಹಾಗಾಗಿ ವಿಠಲ್ ಗೌಡನ ಕರೆದುಕೊಂಡು ಸ್ಥಳ ಮಹಜರು ಮಾಡೋದಕ್ಕೆ ಹೋದಾಗ ಅದೇ ಬಂಗ್ಲೆಗುಡ್ಡದ ಪ್ರದೇಶದಲ್ಲಿ ಹಲವಾರು ದೇಹದ ಮೃತದೇಹಗಳು ಸಿಕ್ಕಿ ಬಂದಿರೋದು ಕಂಡು ಬಂದಿದೆ. ಇನ್ನು ಒಂದು ಬಾಯಲ್ಲಿ ಹೇಳ್ತೀರಿ, SIT ತನಿಖೆ ಆಗೋರ್ಗೂ ಕಾಯಿರಿ, SIT ತನಿಖೆ ಆಗೋರ್ಗೂ ಕಾಯಿರಿ, ಮಾತಾಡಬೇಡಿ, ಯೂಟ್ಯೂಬರ್ಸ್ ಎಲ್ಲ ಬೇಸ್ಲೆಸ್ ಆಗಿ ಮಾತಾಡ್ತೀರಾ, ನಿಲ್ಲಿಸಿ ಇದನ್ನ ಅಂತ ಹೇಳ್ತಾ ಇದ್ರಿ. ಆದರೆ ನಿಜವಾಗ್ಲೂ SIT ತನಿಖೆ ಆಗೋವರೆಗೂ ಕಾಯ್ದೇನೆ ಬೇಸ್ಲೆಸ್ ಅಲಿಗೇಷನ್ ಮಾಡ್ಕೊಂಡು ಬಂದಿದ್ದು ನೀವುಗಳ. ಈ ಬುರುಡೆ ಬಗ್ಗೆ ಮೊದಲಿಗೆ ಬುರುಡೆಯನ್ನ ಬಿಟ್ಟಿದ್ದೇ ನೀವುಗಳು. ಬುರುಡೆ ಎಲ್ಲಿಂದ ಬಂದಿದೆ ಅಂತ ತನಿಖೆ ಆಗೋವರೆಗೂ ಕೂಡ ಕಾಯ್ದೆ, ತಮಿಳುನಾಡು, ಕೇರಳ ಅಂದ್ಕೊಂಡು ಬುರುಡೆಯನ್ನ ಬಿಟ್ರಿ. ಆದ್ರೆ ಕೊನೆಗೂ ಕೂಡ ಸತ್ಯ ಏನು ಅಂತ ಹೊರಗೆ ಬಂದಿದೆ. ಆ ಸ್ಥಳದಲ್ಲಿನೇ ಸಿಕ್ಕಿದ್ದು ಬುರುಡೆ ಅನ್ನೋದು ಕೂಡ ಬಂತು. ಧರ್ಮಸ್ಥಳದ ಬಂಗ್ಲೆಗುಡ್ಡದ ಪ್ರದೇಶದಿಂದಾನೇ ಈ ಬುರುಡೆಯನ್ನ ತಂದಿದ್ದು ಅನ್ನೋದು ಕೂಡ ಗೊತ್ತಾಯ್ತು. ಅವರು ಸಮಾಧಿಯನ್ನ ಆಗದಿಲ್ಲ, ಮೇಲ್ಭಾಗದಲ್ಲಿನೇ ಬುರುಡೆ ಸಿಕ್ಕಿದೆ. ಆದ್ರೂ ಕೂಡ ಅನಧಿಕೃತವಾಗಿ ಹೀಗೆ ಬುರುಡೆಯನ್ನ ತಂದಿರೋದು ತಪ್ಪು. ಕಾನೂನು ಪ್ರಕಾರ ಏನು ಕ್ರಮವನ್ನ ಕೈಗೊಳ್ಬೇಕು ಆ ಕ್ರಮವನ್ನ ತೆಗೆದುಕೊಳ್ತಾರೆ, ಅದು ಬೇರೆ ವಿಷಯ. ಆದ್ರೆ ತಾವು ಅಂದ್ರೆ ಮೇನ್ ಸ್ಟ್ರೀಮ್ ಮೀಡಿಯಾಗಡೆ ಈ ರೀತಿ ಬುರುಡೆ ಅಂತ ಪ್ರಚಾರ ಮಾಡಿದ್ರಿ. ಆದ್ರೆ ಈಗ ಸತ್ಯ ಗೊತ್ತಾದ್ಮೇಲೆ ಏನ್ ಮಾಡ್ತಾ ಇದ್ದೀರಿ? ಈಗ ಬುರುಡೆ ಮಹಜರಿಗೆ ಬಂಗ್ಲೆಗುಡ್ಡಕ್ಕೆ ಹೋದಾಗ ಹಲವು ಮೃತದೇಹಗಳ ಮೂಳೆಗಳು ಸಿಕ್ಕಿದಾವೆ ಅನ್ನೋ ಸುದ್ದಿ ಬರ್ತಾ ಇದೆ. ಆದ್ರೆ ಮೂಳೆಗಳು ಸಿಕ್ಕಿವೆ ಅಂತ ಪ್ರಜಾವಾಣಿಯಂತಹ ವಿಶ್ವಾಸಾರ್ಹ ಪತ್ರಿಕೆಗಳಲ್ಲಿ ಬಂದಿದೆ. ಆದ್ರೆ ನೀವು ಮಾಡ್ತಾ ಇಲ್ಲ. ಅಲ್ಲಿಗೆ ಆ ಭಾಗದಲ್ಲಿ, ಆ ಪ್ರದೇಶದಲ್ಲಿ ಅನಧಿಕೃತವಾಗಿ ಮೃತದೇಹಗಳು ಬಿದ್ದಿತ್ತು ಅನ್ನೋದು ಅಲ್ಲಿಗೆ ಕ್ಲಿಯರ್ ಆಯ್ತಲ್ವಾ? ಆ ಲೆಕ್ಕದಲ್ಲಿ ನೋಡಿದಾಗ ಚಿನ್ನಯ್ಯ ಆತನೇ ಹೇಳಿದ ಹಾಗೆ ಆತ ನಿಜವಾದ ಸ್ಥಳಗಳನ್ನ ತೋರಿಸ್ದೆ ಅಥವಾ ಭಯಪಟ್ಟನೋ ತೋರಿಸ್ದೇ ಇದ್ರು ಅಲ್ಲಿ ಈ ರೀತಿ ಘಟನೆ ನಡೆದಿರೋದು ಸತ್ಯ ಅನ್ನೋದು ಗೊತ್ತಾಯ್ತಲ್ವಾ? ಅವತ್ತಿಂದ ಅವತ್ತೇ ಅನಧಿಕೃತವಾಗಿ ಶವಗಳನ್ನ ಹೂತು ಹಾಕಿರೋ ಬಗ್ಗೆನೂ ಕೂಡ ಗೊತ್ತಾಯ್ತಲ್ವಾ? ಆ ವಾಸ್ತವನಾದ್ರೂ ಜನರ ಮುಂದೆ ತೆರೆದಿಡಬಹುದಾಗಿತ್ತಲ್ವಾ? ಆದ್ರೆ ನೀವುಗಳು ಮೇನ್ ಸ್ಟ್ರೀಮ್ ಮೀಡಿಯಾಗಳೇ ಯಾಕೆ ಸೈಲೆಂಟ್ ಆಗಿದ್ದೀರಿ? ಅಂದ್ರೆ ನಿಮಗೆ ಬುರುಡೆ ಅಲ್ಲಿಂದ ಸಿಗ್ಬಾರ್ದಾಗಿತ್ತು. ಬುರುಡೆ ಗ್ಯಾಂಗ್ ಅಂತ ಹೆಸರು ಕಟ್ಟಿರೋ ಮಟ್ಟಣ್ಣನವರ್, ತಿಮರೋಡಿ ಇವರೆಲ್ಲರನ್ನ ಸೇರಿಸಿ ಅವರೆಲ್ಲಿಂದಾನೋ ತಂದಿದ್ದು, ಇದ್ರ ಹಿಂದೆ ಷಡ್ಯಂತ್ರ ಇದೆ ಅಂತ ಹೇಳೋದು ನಿಮ್ಮ ಷಡ್ಯಂತ್ರ ಆಗಿತ್ತು. ಆ ಲೆಕ್ಕದಲ್ಲಿ ನೋಡಿದಾಗ ನಿಜವಾದ ಬುರುಡೆ ಗ್ಯಾಂಗ್ ನೀವೇ ಅಲ್ವಾ? ಸೋ ಕಾಲ್ಡ್ ಮೇನ್ ಸ್ಟ್ರೀಮ್ ಮೀಡಿಯಾಗಡೆ ನಿಜವಾದ ಬುರುಡೆ ಗ್ಯಾಂಗ್ ನೀವೇ ಅಲ್ವಾ? ಉತ್ತರ ಕೊಡಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.